ಸ್ವಾಮಿ, ಮೀಸಲಾತಿ ಕ್ಷೇತ್ರದಲ್ಲಿ ಗೆದ್ದು ಮೀಸಲಾತಿ ಇರುವಂತ ಹೆಣ್ಮಕ್ಳಿಗೆ ನೀವೇನೇನು ತೊಂದರೆ ಕೊಟ್ಟಿದ್ದೀರಾ ಅಂತ ಒಂದೇ ಒಂದ್ಸಲ ಮನವರಿಕೆ ಮಾಡ್ಕೊಳ್ಳಿ. ಸಮಾಜಕ್ಕೆ ಆಗ್ತಿದ್ದಂಥ ಸಮುದಾಯ ಭವನವನ್ನ ನೀವು ಎಷ್ಟು ಕೊಟ್ಟು ತೊಂದರೆ ಕೊಟ್ಟು ನಿಲ್ಸಿದ್ರಿ ಸ್ವಾಮಿ. ನಾವ್ಯಾರು ಇರೋದಿಲ್ಲ ಸ್ವಾಮಿ. ನಮ್ಗೆ ಅಧಿಕಾರ ಸಿಕ್ತಾಗ, ಅವಕಾಶ ಸಿಕ್ತಾಗ ಜನರಿಗೆ ಒಳ್ಳೇದನ್ನ ಮಾಡಬೇಕು. ನೀವು ಇವತ್ತು ನಿಮ್ಮ ಭ್ರಮ ನಿರಸನ ಆಗ್ಬಿಟ್ಟಿದ್ದೀರಾ. ಯಾಕೆ ಅಂದ್ರೆ ನಮ್ಮ ಶಾಸಕರು ಮಾಡ್ತಾ ಇರುವಂಥ ಕೆಲಸ ವೇಗದಲ್ಲಿ ಹೋಗ್ತಾ ಇದೆ. ಅವರು ಹಗಲು ರಾತ್ರಿ ಊಟ ಮಾಡ್ತಾರೋ ಏನೇನು ನಿದ್ರೆ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಮಧ್ಯಾಹ್ನದವರೆಗೂ ಕ್ಷೇತ್ರದಲ್ಲಿ ಸಂಚಾರ ಮಾಡ್ತಾರೆ. ಒಂದು ಸಣ್ಣ ಮಗು ಬರ್ತಡೆಗೆ ಹೋಗ್ತಾರೆ. ಪ್ರತಿಯೊಂದು ಕಾರ್ಯಕ್ರಮ, ಪ್ರತಿಯೊಂದು ರೈತರು, ಮಹಿಳೆಯರು ಎಲ್ಲ ಸಮಸ್ಯೆಗಳನ್ನ ಇವತ್ತು ಕಚೇರಿಯಲ್ಲಿ ಕುತ್ಕೊಂಡು ಕೇಳ್ತಾ ಇದ್ದಾರೆ. ಜಾತ್ಯತೀತವಾಗಿ ರಾ ರಾಜ ಏನೋ ಪಕ್ಷಾತೀತವಾಗಿ ಇವತ್ತು ಅವರು ಕೆಲಸ ಮಾಡ್ತಾ ಇದ್ದಾರೆ. ಬಿಜೆಪಿ ಬಂದ್ರು ಅಂತ ಓಡಿಸ್ತಾ ಇಲ್ಲ, ಜೆ ಡಿ ಎಸ್ ಅವ್ರು ಬಂದ್ರು ಅಂತ ಓಡಿಸ್ತಾ ಇಲ್ಲ. ಯಾಕಂದ್ರೆ ಎಲ್ರಿಗೂ ಕೂಡ ನೋಡಿ, ಅದೇ ಹೇಳೋದು ಸಂವಿಧಾನದ ಆಶಯ ಅಂತ ಹೇಳಿ. ಎಲ್ಲ ತನಕ ರಾಜಕೀಯ ಅಷ್ಟೇನೆ, ಹದಿನೈದು ದಿನ. ಅದೇ ಕ್ಷೇತ್ರದ ಪ್ರತಿನಿಧಿ ನಮ್ಮ ಎಮ್ ಎಲ್ ಎ ಅವರು. ಅವರು ಇವತ್ತು ಪಕ್ಷಾತೀತವಾಗಿ ಎಲ್ಲ ಜನಗಳಿಗೆ ಸಮಸ್ಯೆಗಳು ಸ್ಪಂದಿಸ್ತಾ ಇದ್ದಾರೆ, ಕೆಲಸ ಮಾಡ್ಕೊಡ್ತಾ ಇದ್ದಾರೆ. ನೀವು ಈ ಹೊಟ್ಟೆ ಕಿಚ್ಚನ್ನ ಸಹಿಸಕ್ಕಾಗದೆ ಇದೆಲ್ಲ ನಡೆಯಲ್ಲ, ಹಳ್ಳಿಗೆ ಬಿಡೋದಿಲ್ಲ ನಿಮ್ಮನ್ನ ಅಂತ ಕೇಳ್ತೀರಾ ಸ್ವಾಮಿ ನೀವು. ಹಳ್ಳಿಗೆ ನಾವು ಹೋಗ್ತೀವ್ರಿ, ನಾವು ಹೋಗ್ತೀವಿ, ನಮ್ಮ ಕ್ಷೇತ್ರದ ಜನತೆ ಹೋಗ್ತದೆ, ಇದ್ರ ಬಗ್ಗೆ ಮನವರಿಕೆ ಮಾಡ್ಕೊಡ್ತಾರೆ. ಹಳ್ಳಿಗೆ ಬಿಡಲ್ಲ ಅಂತ ಹೇಳೋದಕ್ಕೆ ನಿಮ್ಗೆ ಏನ್ರ ಅಧಿಕಾರ ಇದೆ? ಎಂಬತ್ತೈದು ಸಾವಿರ ಜನ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಅವರು Nelamangala ದ ಪ್ರತಿನಿಧಿ, Nelamangala ತಾಲೂಕಿನ ಪ್ರತಿನಿಧಿ. ಎಷ್ಟು ಅನುದಾನ ತಂದು ಕೆಲಸ ಮಾಡ್ತಾ ಇದ್ದಾರೆ. ಟ್ರಾಫಿಕ್ ಸಮಸ್ಯೆ ಎಷ್ಟಿತ್ತು? ಇವತ್ತು ಹತ್ತು ವರ್ಷ ನೀವು ಅಧಿಕಾರದಲ್ಲಿ ಇದ್ರಿ, ಯಾವ್ದೇನಾದ್ರು ಲೇಔಟ್ ಅಲ್ಲಿ ಬನ್ನಿ, ನಮ್ಮ ಲೇಔಟ್ ಕರ್ಕೊಂಡು ಹೋಗ್ತೀನಿ, ಏನಾದ್ರೂ ಕೆಲಸ ಮಾಡಿದೀರಾ ನೀವು? ನೀವು ಆತ್ಮಾವಲೋಕನ ಮಾಡಿಕೊಳ್ಳಿ. ನಿಮ್ಗೆ ಜನರ ಅವಕಾಶ ಕೊಟ್ಟಿದ್ರು, ಆ ಟೈಮಲ್ಲಿ ನೀವು ಒಳ್ಳೆ ಕೆಲಸ ಮಾಡ್ಲಿಲ್ಲ. ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಶಾಸಕರಾದಂಥ ಎನ್ ಶ್ರೀನಿವಾಸ್ ಅವರಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಅವರು ಯುವಕ, ಕೆಲಸ ಮಾಡ್ತಾ ಇದ್ದಾರೆ. ನಾವೆಲ್ಲ ನಿಜವಾಗಿ ತುಂಬಾ ಖುಷಿಯಿಂದ ಇದ್ದೀವಿ. ಕೆಲಸ ಮಾಡೋದಕ್ಕೆ ಬಿಡಿ. ರೈತರಿಗೆ, ಜನರಿಗೆ ಈ ಕಕ್ಕಸ್ ನೀರು ಕಕ್ಕಸ್ ನೀರು ಅಂತ ತಲೆಗೆ ಹೋಗ್ಸೋದನ್ನ ಬಿಟ್ಕೊಡಿ. ದಯಮಾಡಿ ಈ ತಪ್ಪು ಸಂದೇಶನ ಕೊಡಬೇಡಿ. ನೀವೇನಾದ್ರೂ ಈಗ ಹೇಳಿದ್ರು ನಮ್ಮ ಅಡ್ವೊಕೇಟ್ ಸಾಹೇಬ್ರು, ರಿಟ್ ಹಾಕೊಳ್ಳಿ ಹೈಕೋರ್ಟ್ಗೆ, ಅಲ್ಲಿಂದ ಅಲ್ಲಿ ವಿಚಾರಣೆ ಆಗಿ ವಿಚಾರಣೆಗೆ ಒಳಪಟ್ಟು ವಾಟ್ರು ಅದು ಅಶುದ್ಧೀಕರಣ ಅಂತ ಬಂದಾಗ ಬೇಕಾದ್ರೆ ಸ್ಟಾಪ್ ಮಾಡೋಣ, ಕೆಲಸ ಮಾಡೋದಕ್ಕೆ ಬಿಡಿ. ಯಾಕಂದ್ರೆ ಅವಕಾಶ ಕೊಟ್ಟಿದ್ದಾರೆ ಜನ, ಕೆಲಸ ಮಾಡೋದಕ್ಕೆ ಬಿಡಿ. ಮುಂದೆ ಇಪ್ಪತ್ತೆಂಟರ ಚುನಾವಣೆಗೆ ನಾವು ನೀವೆಲ್ಲ ಚುನಾವಣೆನ ಎದುರಿಸೋಣ. ಶಾಸಕರನ್ನ ಹೆಂಗ್ರಿ ಬರ್ತೀರಾ ಅಂತ ಕೇಳ್ತೀರಾ ನೀವು ಹಳ್ಳಿಗಳಿಗೆ? ಏನ್ ನಿಮ್ದು ಹಿಟ್ಲರಿಸಮ್ಮ? ದಯಮಾಡಿ ವಾಪಸ್ ತಗೊಳ್ಳಿ ಮಾತು. ಶಾಸಕರ ಬಗ್ಗೆ ಉಡಾಪೆ ಮಾತಾಡ್ತೀರಾ ಅಂತ ಶಾಸಕರು ಕೆಲಸ ಮಾಡುವಂಥವ್ರು ಸಿಕ್ಕಿದ್ದಾರೆ, ಒಪ್ಕೊಂಡು ನೀವು ಒಳ್ಳೆ ಕೆಲಸಕ್ಕೆ ಸಪೋರ್ಟ್ ಮಾಡಿ. Thank you. ಬಂದ.